ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗಲ್ಲಿ ಯಾವುದೇ ರೀತಿ ರೆಸಿಪಿ ಆಗಲಿ ಡೈಲಿ ರೂಟೀನ್ ಆಗಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇಲ್ಲ. ನಿಮ್ಗೆ ತಮ್ಮನೇಲಿ ನೋಡೇ ಗೊತ್ತಾಗಿರುತ್ತೆ ಯಾವುದ್ರ ಬಗ್ಗೆ ವಿಡಿಯೋ ಅಂಥೇಳಿ. ಇಷ್ಟು ದಿನ ವಿಡಿಯೋನ ಯಾಕೆ ಲೇಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ, ಹಾಗೆ ನನ್ನ ಚಾನಲ್ನ ಯಾವ ಉದ್ದೇಶಕ್ಕಾಗಿ ಕ್ರಿಯೇಟ್ ಮಾಡಿದೆ, ಹಾಗೆ ನನ್ನ ಚಾನಲ್ ಕ್ರಿಯೇಟ್ ಮಾಡಲಿಕ್ಕೆ ಯಾರೆಲ್ಲ ಹೆಲ್ಪ್ ಮಾಡಿದ್ರು ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಆ ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗೆ ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ, ಕ್ಲಿಕ್ ಮಾಡಿ. ಅಂದರೆ ನಾನು ಹಾಕುವಂಥ ನೋಟಿಫಿಕೇಷನ್ ಮೊದಲನೇ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಮೊದಲು ಬರ್ತದೆ ಫ್ರೆಂಡ್ಸ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಬನ್ನಿ ಇವತ್ತಿನ ಖುಷಿ ವಿಚಾರನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಖುಷಿ ವಿಚಾರನೇ ಫ್ರೆಂಡ್ಸ, ಇದು ಗೂಗಲ್ ಕಡೆಯಿಂದ ನನಗೆ ಲೆಟ್ರ್ ಬಂದಿದ್ದು ಫ್ರೆಂಡ್ಸ. ಈ ಲೆಟ್ರ್ ಬಂದು ಕೂಡ ಒಂದೂವರೆ ತಿಂಗಳಾಯ್ತು ರೀ. ಯಾಕೆ it late ಆಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತಿ ಮಾಡ್ಕೊಡ್ತಾ ಇದ್ದೀನಿ ಅನ್ನೋದು ಕೂಡ ನಿಮ್ಮ ಜೊತೆ ಹೇಳ್ತೀನಿ ರೀ ಫ್ರೆಂಡ್ಸ್. ಈಗ ಶೇರ್ ಮಾಡ್ಕೊತೀನಿ. ಮೊದಲು ನನಗೆ ಯೂಟ್ಯೂಬ್ಗೆ ಸಕ್ಸಸ್ ಸಿಕ್ತು ಅಂತ ಅನ್ಬೋದ್ರಿ. ಅಂದ್ರೆ ನನಗೆ ಇನ್ನು ಯಾವುದೇ ರೀತಿ ಅಂಜಿಕೆ ಇಲ್ಲರಿ ಫ್ರೆಂಡ್ಸ್. ಯಾಕಂದ್ರೆ ಅಂಜಿಕೆ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸಾಕಷ್ಟು ಜನ ಯೂಟ್ಯೂಬರ್ದು ನಾನು ನೋಡಿದ್ದೀನಿ ರೀ, ಸಾಕಷ್ಟು ಜನ ವೀಡಿಯೋಗಳನ್ನ ನೋಡಿದ್ದೀನಿ. ನಾನು ಒಂದು ಚಾನಲ್ ಹೋಗ್ಯದ, ಎರಡು ಚಾನಲ್ ಹೋಗ್ಯವ, ನನಗೆ ಯಾವುದೇ ರೀತಿ ಲೆಟ್ರ್ ಬರಲಿಲ್ಲ, ಚಾನಲ್ ಕ್ರಿಯೇಟ್ ಆಗಲಿಲ್ಲ ಅಂಥೇಳಿ ಸಾಕಷ್ಟು ನಾನು ಅಷ್ಟು ವಿಡಿಯೋ ಹಾಕಿ ಹಾಕಿದ್ದೆ, ಇಷ್ಟು ವಿಡಿಯೋ ಹಾಕಿದ್ದೆ ಅಂತ ಈ ರೀತಿ ಸಾಕಷ್ಟು ಯೂಟ್ಯೂಬರ್ಸ್ನ ನೋಡ್ತಿದ್ದೆ ರೀ ಫ್ರೆಂಡ್ಸ. ನನಗೂ ಕೂಡ ಕೆಲವೊಂದು ಸಾರಿ ಅನಿಸ್ತಿತ್ತು, ಏನಪ್ಪ ಈ ರೀತಿ ಕೂಡ ತೊಂದರೆ ಆಗ್ತದೆ ಇದ್ರೊಳಗೆ, ಇಷ್ಟು ದಿನ ಹೈರಾಣಾಗಿದ್ದಕ್ಕೆ ಏನು ಫಲ ಸಿಗುತ್ತೇನಿಲ್ಲ, ಚಾನಲ್ ಓಕೆ ಆಗುತ್ತೇನಿಲ್ಲ ಅನ್ನೋ ಭಯ ಕೂಡ ನನಗೆ ಎಲ್ಲೋ ಒಂದು ಎಳ್ಕಾಟ್ರೆ ಮನಸ್ಸಿನಾಗ ಒಂದು ಸೈಡಿಗೆ ಇತ್ತು ನನಗೆ. ಆದ್ರೆ ಇವತ್ತು ನನ್ಗೆ ಇವತ್ತಂತಲ್ರಿ ಒಂದೂವರೆ ತಿಂಗಳಾಯ್ತು ಆ ಧೈರ್ಯ ಬಂದು. ಯಾಕಂದರೆ ಈ ಲೆಟ್ರ್ ಬಂದ ಕೂಡಲೇ ನಮ್ಮ ಚಾನಲ್ ಕೈನ ಯಾವುದೇ ರೀತಿ ತೊಂದರೆ ಇಲ್ಲ, ನಾವು ಸತತವಾಗಿ ಇನ್ನು ವಿಡಿಯೋಗಳನ್ನ ಹಾಕ್ತಾ ಹೋಗ್ಬೋದು. ಹಾಕ್ತಾ ಹೋದಾಗೆ ನಮ್ಗೆ ಡಾಲರ್ ಜಮಾ ಆಗ್ತಾ ಹೋಗುತ್ತೆ, ನಾನು ಅರ್ನ್ ಮಾಡ್ಲಿಕ್ಕೆ ಕೂಡ ಸ್ಟಾರ್ಟ್ ಮಾಡ್ತೀನಿ ಅನ್ನುವ ಧೈರ್ಯ ಬಂದದ್ರಿ ಫ್ರೆಂಡ್ಸ. ಇದಕ್ಕೆಲ್ಲ ಕಾರಣ ದೇವರ ಆಶೀರ್ವಾದ, ಹಾಗೆ ನಿಮ್ಮೆಲ್ಲರ ಆಶೀರ್ವಾದ, ನನ್ನ ತಂದೆ ತಾಯಿಯ ಆಶೀರ್ವಾದ, ಹಾಗೆ ನಮ್ಮ ಮನೆಯ ಎಲ್ಲ ಫ್ಯಾಮ್ಲಿ ಮೆಂಬರ್ಸ್ ಆಶೀರ್ವಾದದಿಂದ ನನಗೆ ಯಾವುದೇ ರೀತಿ ತೊಂದರೆ ಆಗ್ಲಾರ್ದಂಗೆ ನನ್ನ ಚಾನಲ್ ಕೂಡ ಅಂದ್ರೆ ಯಾವುದೇ ರೀತಿ ತೊಂದರೆ ಆಗ್ಲಾರ್ದಂಗೆ ಸ್ಟಾರ್ಟ್ ಆಯ್ತು ರೀ ಫ್ರೆಂಡ್ಸ. ಇದು ಇಷ್ಟು ದಿನ ಯಾಕೆ ಅಪ್ಲೋಡ್ ಮಾಡಿಲ್ಲ ಅಂದ್ರೆ, ನಾನು ಎಲ್ಲ ಹಿಂದಿನ ವೀಡಿಯೋ ನೋಡಿದ್ರೆ ಗೊತ್ತಿರುತ್ತೆ ರೀ, ನಾನು ಊರಿಗೆ ಹೋಗ್ಬೇಕು ಊರಿಗೆ ಹೋಗಿದ್ದೆ ರೀ ಫ್ರೆಂಡ್ಸ. ಅದ್ರ ಸಲುವಾಗಿ ಈ ಲೆಟರ್ ನನ್ನ ಕಡೆ ಇರಲಿಲ್ಲ, ಇಲ್ಲಿ ಪುಣಾದ ಅಡ್ರೆಸ್ಸಿಗೆ ಬಂದಿತ್ತು. ಇನ್ನೊಂದು ಅನ್ಬೋದು ನೀವು, ನಾನು ಈಗ ಬಂದೇ ಹದಿನೈದು ದಿವಸ ಆಯ್ತು ರೀ, ಎಲ್ಲ ವಿಡಿಯೋಗಳು ನೋಡಿದ್ದೀನಿ, ಮತ್ತು ಇದು ಹೇಳ್ತಿರಲ್ರಿ ಸಿಸ್ಟರ್ ಅಂತ ಕೂಡ ನೀವು ಅನ್ಕೋಬೋದು. ಆದ್ರೆ ಬಂದ ಕೂಡಲೇ ಬರೋ ಅಷ್ಟರಲ್ಲಿ ಮನೆ ಪೇಂಟಿಂಗ್ ಕೆಲಸ ಸ್ಟಾರ್ಟ್ ಇತ್ತು ರೀ, ಹಾಗೆ ಪಂಚಮಿ ಹಬ್ಬದ ಕೆಲಸ ಕೂಡ ಸ್ಟಾರ್ಟ್ ಇದ್ದು. ಅದ್ರ ಸಲುವಾಗಿ ನನಗೆ ಹತ್ತು ನಿಮಿಷ ಕೂತು ಈ ಡೈರೆಕ್ಟ್ ವಾಯ್ಸ್ ಕೊಟ್ಟು ಮಾತಾಡುವಷ್ಟು ಟೈಮ್ ಕೂಡ ನನ್ನ ಕಡೆ ಇರಲಿಲ್ಲ ರೀ. ಅದ್ರ ಸಲುವಾಗಿ ಲೇಟಾಗಿ ಈ ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ ರೀ. ಇನ್ನೊಂದು ವಿಷಯ ಅಂದ್ರೆ ನಾನು ಯಾಕೆ ಚಾನಲ್ನ ಕ್ರಿಯೇಟ್ ಮಾಡಬೇಕಾಯ್ತು ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ ಅಂತ ಹೇಳಿದ್ನಲ್ಲ ರೀ. ನನ್ನ ಎಲ್ಲ ಹಿಂದಿನ ವಿಡಿಯೋ ನೋಡೋದವ್ರಿಗಂತ ಖಂಡಿತವಾಗಿ ಗೊತ್ತಿರುತ್ತೆ ರೀ. ಹಾಗೆ ನನ್ನ ಹೊಸ ಸಬ್ಸ್ಕ್ರೈಬರ್ಗಳಿಗೆ, ಹೊಸ ವ್ಯೂವರ್ಸ್ಗಳಿಗೆ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕಾಗಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ. ನಾವು ಜಾಯಿಂಟ್ ಫ್ಯಾಮ್ಲಿ, ಹೊಲದಲ್ಲಿನ ಕೆಲಸ, ನಮ್ಮ ಮೊದಲೆಲ್ಲ ಹೊಲ್ದಿನ ಕೆಲಸ ಕೂಡ ಮಾಡಿದ್ದೀನಿ. ಆದರೆ ಯೂಟ್ಯೂಬ್ ಅಂತಲ್ರಿ, ನಮ್ಗೆ ಮೊಬೈಲಲ್ಲಿ ಮಾತಾಡ್ಲಿಕ್ಕೆ ಕೂಡ ಟೈಮ್ ಕಮ್ಮಿ ಸಿಗ್ತಿತ್ತು ಆ ಟೈಮಲ್ಲಿ. ಆದ್ರೆ ನನ್ನ ಆರೋಗ್ಯ ಸಮಸ್ಯೆಯಿಂದ ನನ್ಗೆ ಇಪ್ಪತ್ನಾಲ್ಕು ತಾಸು ಫ್ರೀ ಸಿಕ್ಕು, ನನಗೆ ಇನ್ನು ಯಾವುದೇ ರೀತಿ ಕೆಲಸ ಮಾಡ್ಲಿಕ್ಕೆ ಆಗಲಾರ ಸಲುವಾಗಿ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಕಾಯ್ತು. ನನಗೂ ಕೂಡ ಸತತವಾಗಿ ಮೂರು ವರ್ಷಗಳ ಕಾಲ ಆರೋಗ್ಯ ಸಮಸ್ಯೆ ಕಾಡ್ತ್ರಿ ಫ್ರೆಂಡ್ಸ್. ಅದರಲ್ಲಿ ನನಗೆ ಮೇನ್ ಆರೋಗ್ಯ ಸಮಸ್ಯೆ ಕಾಡಿದ್ದು ಟೆನ್ಷನ್ ಇರಲಿಲ್ಲ ರೀ. ನೀ ಸರ್ಜರಿಯಾಗಿ ಯಾವುದೇ ರೀತಿ ತಳಗಡೆ ಕೂತು ಬೇರೆ ಕೆಲಸ ಜಾಸ್ತಿ ತಿರುಗಾಡಿ ಕೆಲಸ ಮಾಡೋ ಪರಿಸ್ಥಿತಿಯಲ್ಲಿ ಇರಲಾರ್ದಾಗ ನನ್ಗೆ ತಲೆಯಾಗ ಬಂದಿದ್ದೆ ರೀ. ನಾನು ಕೂತು ಸುಮ್ಮನೆ ವೇಸ್ಟ್ ಆದ್ನಲ್ಲಪ್ಪ, ಏನೂ ಇರ್ಲಾರ್ದ ಯೂಸ್ ಇರ್ಲಾರ್ದಂಗೆ ಆದ್ನಲ್ಲ, ನಾ ಯಾವ ರೀತಿ ಯಾವುದೇ ರೀತಿ ಕೆಲಸ ಇರ್ಲಾರ್ದಂಗೆ ಮಾಡ್ಲಾರ್ದಂಗೆ ಆಗಿಬಿಟ್ಟೆ, ನಾನು ಇನ್ನೊಬ್ರಿಗೆ ಹೊಣೆ ಆದ್ನಲ್ಲ, ಭಾರ ಆದ್ನಲ್ಲ ಅಂತ ಈ ರೀತಿ ನನ್ನ ಮನ್ಸಿನೊಳಗೆ ಕಾಡ್ತಿತ್ತು. ನನಗೂ ಕೂಡ ಮೊಬೈಲ್ ನೋಡಿ ನೋಡಿ ನಾನು ಯಾಕೆ ಒಬ್ಬ ಯೂಟ್ಯೂಬರ್ ಆಗಬಾರ್ದು, ನಾನು ಯಾಕೆ ವಿಡಿಯೋನ ಸ್ಟಾರ್ಟ್ ಮಾಡಬಾರ್ದು, ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬಾರ್ದು ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ಅದಕ್ಕೂ ಕೂಡ ನಾನು ಮನೇಲಿರೋರನ್ನ ಪರ್ಮಿಷನ್ ಕೇಳಿದೆ. ಅದಕ್ಕೂ ಕೂಡ ಮೇನ್ ಪರ್ಮಿಷನ್ ಕೇಳಿದ್ದೆ ನಮ್ಮ ಮೈದನಿಗೆ ಫ್ರೆಂಡ್ಸ್. ಯಾಕಂದರೆ ಇದಕ್ಕೆಲ್ಲ ಕ್ರಿಯೇಟ್ ಮಾಡ್ಲಿಕ್ಕೆ, ಅಪ್ಲೋಡ್ ಮಾಡ್ಲಿಕ್ಕೆ, ಎಡಿಟ್ ಮಾಡ್ಲಿಕ್ಕೆ, ತಮ್ನೈಲ್ ಹಾಕ್ಲಿಕ್ಕೆ ಅದಕ್ಕೆಲ್ಲ ಹೆಲ್ಪ್ ಮಾಡಿದ್ದೆ ನಮ್ಮ ಮೈದನ ಫ್ರೆಂಡ್ಸ. ನಾನು ಕೇಳಿದ್ದೆ ಮೊದಲು ನಮ್ಮ ಮೈದನಿಗೆ ರೀ. ನಮ್ಮ ಮನೆಯವ್ರಿಗೆ ಯಾಕೆ ಕೇಳಿಲ್ಲ ಅಂತ ಅನ್ಕೋಬೋದು. ಇದರಲ್ಲಿ ಅವ್ರಿಗೆ ಯಾವ್ದು ಯಾವುದೇ ರೀತಿ ಮಾಹಿತಿ ಇಲ್ಲ ರೀ. ಅದ್ರ ಸಲುವಾಗಿ ನಾ ಅವ್ರಿಗೆ ಯಾವುದೇ ವಿಷಯನ ಕೇಳೋಕ್ಕೆ ಹೋಗಿಲ್ಲ. ಅದಕ್ಕೆ ನಾ ಮಾಡ್ತೀನಿ ಅಂದರೂ ಕೂಡ ಅವ್ರಿಗೇನು ಅಬ್ಜೆಕ್ಷನ್ ಇರಲಿಲ್ಲ, ಅಂದರೆ ಅವ್ರೇನು ಬ್ಯಾಡ ಅಂತ ಅಂತಿರ್ಲಿಲ್ಲ ರೀ. ಅದ್ರ ಸಲುವಾಗಿ ಅವ್ರಿಗೇನು ಕೇಳಿಲ್ಲ. ನಮ್ಮ ಮೈದನ ಕೇಳಿದೆ, ಹಾಗೆ ನಮ್ಮ ಮಾಮರಿಗೆ ಕೇಳಿದೆ ಮಾಡಂತ ಹೇಳಿ ಅವರು ಕೂಡ ಸಪೋರ್ಟ್ ಮಾಡಿದ್ರು. ಇದಕ್ಕೆಲ್ಲ ಮೇನ್ ಸಪೋರ್ಟ್ನೇ ನಮ್ಮ ಮೈದ್ನ ಅಂತ ಅನ್ಬೋದು ರೀ ಫ್ರೆಂಡ್ಸ. ಒಂದು ಕೈ ಅವನಾದರೆ ಇನ್ನೊಂದು ಕೈ ನೀವು ಆಗಿದ್ರಿ ಅಂದರೆ ನನಗೆ ಯೂಟ್ಯೂಬಲ್ಲಿ ಚಪ್ಪಾಳೆ ತಟ್ಲಿಕ್ಕೆ ಸಾಧ್ಯ ಆಗ್ಯದ್ರಿ ಫ್ರೆಂಡ್ಸ. ಹಾಗೆ ನನ್ನ ಎಲ್ಲ ಮೈದಂದಿರು ಕೂಡ ಅಷ್ಟೇ ಸಪೋರ್ಟ್ ಮಾಡ್ಯಾರಿ. ಅಂದ್ರೆ ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಆಗಿರೋದ್ರಿಂದ ನಮ್ಮದು ಟೋಟಲಿ ಏಳು ಜನ ಮೈದಂದಿರು ಇದ್ದಾರೆ. ಅದರಲ್ಲಿ ಒಂದು ಮೂರು ಜನ ಮೈದಂದಿರಿಗೆ ಪರ್ಮಿಷನ್ ಕೂಡ, ಅಂದ್ರೆ ಪರ್ಮಿಷನ್ ಅಂತನಲ್ರಿ, ಅವ್ರ ಸಜೆಷನ್ ಕೂಡ ಕೇಳಿದೆ ಈ ರೀತಿ ಅಂತೇಳಿ. ಅವರು ಕೂಡ ಇಲ್ಲ ಮಾಡ್ತೀಯ ವೈನಿ ಮಾಡು, ಚಲೋ, ಅದ್ರದ್ದೇನು ಪ ತೊಂದರೆ ಇಲ್ಲ, ಪರವಾಗಿಲ್ಲ, ಅದೇನು ಮಾಡ್ಬೋದು ಅಂತ ಅವರು ಕೂಡ ಸಪೋರ್ಟ್ ಮಾಡಿದ್ರು. ಅವರು ಕೂಡ ತಮ್ಮ ಕಾಲೇಜಲ್ಲಿದ್ದರು ಕೂಡ ನನಗೆ ವಿಡಿಯೋಕ್ಕೆ ಸಪೋರ್ಟ್ ಮಾಡಿ ಚ ಅವರ್ಸ್ ಕಂಪ್ಲೀಟ್ ಆಗ್ಲಿಕ್ಕೆ ಹೆಲ್ಪ್ ಮಾಡಿದ್ರು. ಹಾಗೆ ಜಾಬಲ್ಲಿದ್ದರು ಕೂಡ ಅವರು ಡ್ಯೂಟಿಲಿಂದ ಬಂದ ಕೂಡಲೇ ನನ್ನ ಮೊಬೈಲ್ ತನ್ನ ಮೊಬೈಲ್ನ ಆನ್ ಇಟ್ಟು, ನಾನು ವಿಡಿಯೋ ಆನ್ ಇಟ್ಟು ನನಗೆ ಅವರ್ಸ್ ಕಂಪ್ಲೀಟ್ ಆಗ್ಲಿಕ್ಕೆ ಹೆಲ್ಪ್ ಮಾಡಿದ್ರು ಫ್ರೆಂಡ್ಸ್. ಈ ರೀತಿ ಎಲ್ಲರ ಸಪೋರ್ಟ್ಲಿಂದ, ನಿಮ್ಮ ಸಪೋರ್ಟ್ಲಿಂದ ನಾನು ಎಷ್ಟು ಬೇಗ ವಿಡಿಯೋ ಮಾನಿಟೈಸೇಷನ್ ಆನ್ ಆಗ ಆನ್ ಆಗ್ಲಿಕ್ಕೆ ಸಾಧ್ಯ ಇತ್ತು. ಹಾಗೆ ನನಗೆ ಗೂಗಲ್ ಕಡೆಯಿಂದ ಈ ಲೆಟ್ರ್ ಬರ್ಲಿಕ್ಕೆ ಕೂಡ ಸಾಧ್ಯ ಇತ್ತು. ಈ ಮುಖಾಂತರ ನಾನು ನಿಮ್ಮೆಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ ರೀ ಫ್ರೆಂಡ್ಸ್. ಧನ್ಯವಾದಗಳನ್ನು ಎಲ್ಲ ಫ್ಯಾಮ್ಲಿ ಮೆಂಬರ್ಸ್ಗೆ, ಹಾಗೆ ನಿಮಗೂ ಕೂಡ ತುಂಬಾ ಧನ್ಯವಾದಗಳು ಫ್ರೆಂಡ್ಸ್. ಅದು ಏನಾದರೂ ನನಗೆ ಆರೋಗ್ಯ ಸಮಸ್ಯೆ ಕಾಡ್ತಿತ್ತಂದರೆ ಅದು ಮುಂದೆ ಏನಾದರೂ ಒಂದು ಒಳ್ಳೇದಾಗ್ಲಿಕ್ಕೆ ಕಾಡ್ತಂತ ಹಿರಿಯರು ಅಂತಾರಲ್ರಿ ಫ್ರೆಂಡ್ಸ್, ಅದು ಸುಳ್ಳಲ್ಲ ನೋಡಿರಿ. ಯಾಕಂದ್ರೆ ನಾನು ಕೂಡ ಒಬ್ಬ ಯೂಟ್ಯೂಬರ್ ಆಗಿ ಬೆಳಿಬೇಕನ್ನೋದು ಆ ದೇವ್ರ ಇಚ್ಛೆ ಅಂತ ಇಚ್ಛೆ ಇತ್ತಂತೀನಿ ರೀ. ಅದ್ರ ಸಲುವಾಗಿ ನನಗೆ ಮೂರು ವರ್ಷಗಳ ಕಾಲ ಸತತವಾಗಿ ಆರೋಗ್ಯ ಸಮಸ್ಯೆ ಕಾಡ್ತ್ರಿ ಫ್ರೆಂಡ್ಸ್. ಎಲ್ಲರೂ ಅನ್ನೋರು ಎಷ್ಟಪ್ಪ ಇವಳು ಇವಳಿಗೇನು ಪ್ರತಿ ವರ್ಷನೂ ಆಪ್ರೇಷನ್ ಆಪ್ರೇಷನ್ ಈ ರೀತಿ ಅದಲ್ಲ ಜೀವನ ಅಂಥೇಳಿ ಎಲ್ಲರೂ ಸುಮ್ಮನೆ ಅನ್ಬಾರ್ದು ಫ್ರೆಂಡ್ಸ್. ಎಲ್ಲ ನನ್ನ ತವ್ರ ಮನೆ ಕಡೆಯಿಂದ ಹಾಗೆ ನನ್ನ ಗಂಡನ ಮನೆ ಕಡೆಯಿಂದ ಎಲ್ಲರೂ ಕೂಡ ಅದೇ ರೀತಿ ನಂದೇ ವಿಚಾರ ಮಾಡ್ತಿದ್ರು. ಎಷ್ಟು ಎಷ್ಟು ಎಷ್ಟರೇ ಆಪ್ರೇಷನ್ ಮಾಡ್ಕೋತೀಯ, ಎಷ್ಟರ ನಿಂದು ದೇಹ ಎದ ಎದಕ್ಕೆ ಬರ್ತದೆ, ಪ್ರ ಪ್ರತಿ ವರ್ಷನೇ ಆಪ್ರೇಷನ್ ಆಪ್ರೇಷನ್ ಅಂದ್ರೆ ಯಾಕೆ ಆ ದೇವ್ರು ಇಷ್ಟು ಕಾಡ್ಲಕತ್ತಾನ ಅಂಥೇಳಿ ಎಲ್ಲರೂ ಕೂಡ ನನ್ನ ಬಗ್ಗೆನೇ ವಿಚಾರ ಮಾಡ್ತಿದ್ರೆ ನನಗೂ ಕೂಡ ಅದೇ ರೀತಿ ಅನಿಸುತ್ತೆ. ಇಷ್ಟು ಈ ರೀತಿ ಆಗಿಬಿಟ್ನ, ಎಲ್ಲರೂ ನನ್ನ ಬಗ್ಗೆ ವಿಚಾರ ಮಾಡುವಷ್ಟು ನನ್ನ ಹೆಲ್ತ್ ಕಾಡ್ತಾ ಇದೆ ಅಂತ ಈ ರೀತಿ ವಿಚಾರ ಬರ್ತಿತ್ತು ನನಗೂ ಕೂಡ. ಆದರೂ ಪರವಾಗಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ದೇವ್ರ ಮುಂದೆ ಒಂದು ನನಗೆ ಒಳ್ಳೆ ಗುರಿ ಇಟ್ಟ ಸಲುವಾಗಿಯೇ ನನಗೆ ಆ ರೀತಿ ಕಾಡ್ಯಾನಂತ ನನ್ನ ಮನಸ್ಸಿಗೆ ಈಗ ಫುಲ್ ಧೈರ್ಯ ಬಂದದ್ರಿ. ಯಾಕಂದ್ರೆ ಇದು ಲೆಟ್ರ್ ಬಂದ ಕೂಡಲೇ ಅಂತೂ ಇನ್ನೂ ಧೈರ್ಯ ಬಂದದ್ರಿ. ಮೊದಲು ವಿಡಿಯೋ ಮಾಡುವಾಗ ಏನಪ್ಪ ಇವ್ರು ವಿಡಿಯೋ ಮಾಡ್ಲಕತ್ತಳು, ಚಾನಲ್ ಹಂಗಾಯ್ತು ಹಿಂಗಾಯ್ತು, ಏನೋ ಮಾಡಿದ್ಳು ಅಂತ ಬಿಟ್ಟಳು ಅಂತ ಅಂತ ಈ ರೀತಿ ಅನ್ನಿಸ್ಕೊಳ್ಳೋದು ಬರ್ತದೇನೋ ಜನರ ಬಾಯಿಂದ. ನನ್ನ ಚಾನಲ್ ಏನಾಗುತ್ತೇನೋ ಒಂದು ಭಯ ಐತ್ರಿ ಫ್ರೆಂಡ್ಸ್. ಆದರೆ ಇನ್ನು ಭಯ ಇಲ್ಲ, ನಿಮ್ಗೆಲ್ಲ ಸಪೋರ್ಟು ನಿಮ್ಮದು. ಇನ್ನೂ ಮುಂದೆ ನೀವು ಸಪೋರ್ಟ್ ಮಾಡ್ತೀರಾ ನನ್ನ ಚಾನಲ್ಗೆ ನನಗೆ ಅಂತ ನಂಬಿದ್ದೀನಿ ಫ್ರೆಂಡ್ಸ. ಮಾಡೇ ಮಾಡ್ತೀರಾ, ಆ ಭರವಸೆ ನನಗಿದೆ. ಅದ್ರ ಸಲುವಾಗಿ ನಾನು ಕೂಡ ಇವತ್ತಿನ ವಿಡಿಯೋ ಯಾವ ರೀತಿ ಬಂತು, ಏನು ಮಾತಾಡೀನಿ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ. ಡೈರೆಕ್ಟ್ ವಾಯ್ಸ್ ಕೊಟ್ಟು ನನಗೆ ಯಾವುದೇ ರೀತಿ ಪ್ರಿಪ್ರೇಷನ್ ಇಲ್ಲ. ನನಗೇನು ತಲೆಯಲ್ಲಿ ಬರ್ತಾಯಿದೆ ಅದನ್ನೇ ನಾನು ನಿಮ್ಮ ಜೊತೆ ಮಾತಾಡ್ತಾಯಿದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಏನಾದರೂ ತಪ್ಪು ಮಾತಾಡಿದ್ರೆ ನಿಮ್ಮ ಮನೆಯ ಮಗಳು ಹಾಗೆ ನಿಮ್ಮ ಅಕ್ಕ ತಂಗಿ ಅಂದ್ಕೊಂಡು ಕ್ಷಮಿಸಿ ಹೊಟ್ಟೆಯಲ್ಲಿ ಹಾಕ್ಕೊಂಡು ನನ್ನ ವಿಡಿಯೋನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಯಾವ ರೀತಿ ಬರ್ತಾಯಿದೆ ಅನ್ನೋದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಬೇಕು ಅಂದ್ಕೊಂಡೀನಿ ರೀ. ಇನ್ನೊಮ್ಮೆ ಈ ಲೆಟ್ರ್ ತೋರಿಸ್ತೀನಿ ರೀ ನಿಮ್ಗೆ ಫ್ರೆಂಡ್ಸ, ತುಂಬಾ ಒಳಗಿಂದ ಯಾವ ರೀತಿ ಅದ ಅನ್ನೋದನ್ನು ಕೂಡ ನೋಡಿರಿ. ಈ ರೀತಿ ಅದು ಇದು ನಾನು ಇಲ್ಲಿ ಕೈ ಯಾಕೆ ಹಿಡ್ದೀನಿ ಅಂದ್ರೆ ಫ್ರೆಂಡ್ಸ, ಇಲ್ಲಿ ನಂಬರ್ಗಳದಾವ್ರಿ, ಅದನ್ನು ತೋರಿಸ್ಬಾರ್ದು ಅಂತ ಹೇಳ್ಯಾರಿ. ಅದ್ರ ಸಲುವಾಗಿ ನಾನು ಈ ರೀತಿ ತೋರಿಸ್ತಾ ಇದ್ದೀನಿ ನೋಡಿರಿ. ಈ ರೀತಿ ಅದ ಗೂಗಲ್ ಕಡೆಯಿಂದ ಲೆಟ್ರ್, ಅದರಲ್ಲಿ ನನ್ನ ಹೆಸರಲ್ಲೇ ಲೆಟ್ರ್ ಬಂದದಂದ್ರೆ ತುಂಬಾ ಖುಷಿ ಆಗುತ್ತೆ ಫ್ರೆಂಡ್ಸ. ನಮಗೂ ಕೂಡ ಅಷ್ಟೇನು ಎಜುಕೇಷನ್ ಇಲ್ಲ, ಟೆಂತ್ ಕ್ಲಾಸ್ ಮುಗಿಸೀವಿ, ನಮ್ಮ ಗಂಡನ ಮನೆ ರೂಟೀನ್ ಸ್ಟಾರ್ಟ್ ಮಾಡೀವಿ. ಯಾವುದೇ ರೀತಿ ನಮ್ಗೆ ಜಾಸ್ತಿ ಕಾಲೇಜ್ ಕೂಡ ನಾವು ನೋಡಿ ಕಾಲೇಜ್ ಮೆಟ್ಲೇ ಹತ್ತಿಲ್ಲ ರೀ ಫ್ರೆಂಡ್ಸ. ನಾವು ಟೆಂತ್ ಕ್ಲಾಸ್ ಮುಗಿದ ಕೂಡಲೇ ನಮ್ಮ ಮದುವೆ ಆಯಿತು, ನಮ್ಮದು ಜೀವನ ಸ್ಟಾರ್ಟ್ ಆಯಿತು. ಈ ರೀತಿ ನನಗೂ ಕೂಡ ಗೂಗಲ್ ಕಡೆಯಿಂದ ಯೂಟ್ಯೂಬ್ ಸ್ಟಾರ್ಟ್ ಮಾಡೋದ್ರಿಂದ ಫಸ್ಟ್ ಟೈಮ್ ನನ್ನ ಹೆಸರಲ್ಲೇ ಲೆಟ್ರ್ ಬಂದಿದ್ರಿ ಫ್ರೆಂಡ್ಸ. ಅದು ಸೋಷಿಯಲ್ ಮೀಡಿಯಾದೊಳಗೆ ಯೂಟ್ಯೂಬರಾಗಿ ಹೆಸರು ಬಂದಿದೆ ಫ್ರೆಂಡ್ಸ. ತುಂಬಾ ಖುಷಿ ಆಗ್ತಾದೆ. ಇದಕ್ಕೆಲ್ಲ ಕಾರಣನೇ ನೀವು. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಬೇಕು ಅಂದ್ಕೊಂಡೀನಿ ಫ್ರೆಂಡ್ಸ. ನೋಡಿರಿ, ಸಪೋರ್ಟ್ ಮಾಡಿರಿ ಇದೇ ರೀತಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಫ್ರೆಂಡ್ಸ್.